ಚೇಂಬರ್ಗೆ ಹೋಗೋರು ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ ಮೇಡಮ್.
ಹ್ಮ್
ಹಾಂ, ಯಾಕೆ ನಾನು ಸಿನಿಮಾ ಪ್ರಮೋಷನ್ ಮಾಡಿ, ನಾನು ಬನ್ನಿ ಸಿನಿಮಾ ಪ್ರಮೋಷನ್ ಮಾಡಿ ಅಂದ ಟೈಮಲ್ಲಿ ಹಿಂಗೆ ಬಂದರೆ ನಾವು ಎಲ್ಲಿ ಹೋಗ್ಬೇಕು ಮೇಡಮ್?
ಹ್ಮ್ ಹ್ಮ್
ಬೇಕಾದ್ರೆ ಅವರು ಒಂದೇ ಒಂದು ರೆಕಾರ್ಡಿಂಗ್ ಕೇಳಿಸಿ ಮೇಡಮ್.
ಹ್ಮ್ ಹ್ಮ್
ಅವರು ಚೆಕ್ ಕೊಟ್ಟಿರೋದಿಲ್ಲ ಅಲ್ಲಿ, ಅವಾಗ ಅವರು ನರೇಶ್ ಅಂತ ಯಾರೋ ಇದ್ರಲ್ಲ, ಅವಾಗ ಅವ್ರಿಗೆ ಕೊಡ್ಬೋದಿತ್ತಲ್ಲ ಕಂಪ್ಲೇಂಟು, ಯಾಕೆ ಕೊಡಲಿಲ್ಲ?
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಹೇಳ್ಬೋದಿತ್ತಲ್ಲ 2 ವರ್ಷದಿಂದ ಹಿಂಗೆ ಕಿರುಕುಳ ಕೊಟ್ಟೆ. ಒಂದೇ ನಿಮಿಷ ಮೇಡಮ್.
ಹ್ಮ್ ಹ್ಮ್ ರಮೋಲಾ ಅವರು ಯೋಚನೆ ಮಾಡಿ ಈ ರೀತಿಯಾಗಿ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಬಟ್ ಆದ್ರೆ ಕಾನೂನು ಅನ್ನೋದು ಎಲ್ಲರಿಗೂ ಕೂಡ ಒಂದೇ. ಹೆಣ್ಮಕ್ಳು, ನಾನೊಬ್ಳು ಹೆಣ್ಮಗು ಅನ್ನುವಂತಹ ಒಂದು ವಿಚಾರವನ್ನ ಮುಂದೆ ಇಟ್ಕೊಂಡು ದುರುಪಯೋಗ ಪಡಿಸ್ಕೊಂಡಿರೋದು ಸಮಂಜಸವಲ್ಲ. ಯಾಕೆಂತಂದ್ರೆ ಕಂಪ್ಲೇಂಟ್ ಕೊಟ್ಟಂತಹ ಸಂದರ್ಭದಲ್ಲಿ Guarantee News ಕೂಡ ರಮೋಲಾ ಅವ್ರಿಗೆ ಕರೆ ಮಾಡ್ತು. ಕರೆ ಮಾಡಿದಂತಹ ಸಂದರ್ಭದಲ್ಲಿ ಆಕೆ ರೆಸ್ಪಾಂಡ್ ಮಾಡೋದಕ್ಕೆ ರೆಡಿ ಇರಲಿಲ್ಲ. ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಡೋದಕ್ಕೂ ಕೂಡ ರೆಡಿ ಇರಲಿಲ್ಲ. ತಾನು ಸತ್ಯವಂತೆ ಅನ್ನೋದೇ ಆಗಿದ್ದಿದ್ರೆ, ತಾನು ಮಾಡಿರೋದು ಎಲ್ಲವೂ ಆರೋಪ ಸತ್ಯ ಅನ್ನೋದೇ ಆಗಿದ್ದಿದ್ರೆ ಮಾಧ್ಯಮದವರ ಮುಂದೆ ಅವರು ಬಂದು ಹೇಳಿಕೆಗಳನ್ನ ಕೊಡಬಹುದಾಗಿತ್ತು.
ಇಲ್ಲಿ
ಬಟ್ ಆದ್ರೆ ಯಾವುದೇ ರೀತಿಯಾದಂತಹ ಹೇಳಿಕೆಗಳನ್ನ ಇಲ್ಲಿಯವರೆಗೂ ಕೊಟ್ಟಿಲ್ಲ. ಯಾವುದೇ ರೀತಿಯಾದಂತಹ ಆಧಾರವನ್ನ ಅಥವಾ ಸಾಕ್ಷಿಯನ್ನ ಇಲ್ಲಿಯವರೆಗೂ ಕೂಡ ಕೊಟ್ಟಿಲ್ಲ. ಪೊಲೀಸ್ ಇಲಾಖೆಯೂ ಕೂಡ ಇಲ್ಲಿ ಕಣ್ಮುಚ್ಕೊಂಡು ಕೆಲಸ ಮಾಡ್ತಾ ಇದ್ಯಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಯಾಕೆಂತಂದ್ರೆ richie ಅವರು ಹೇಳ್ತಾ ಇರುವಂತಹ ಆಧಾರದ ಮೇರೆಗೆ ನಾನು ಮಾತನಾಡ್ತಾ ಇದ್ದೀನಿ. ಹೇಳ್ತಾ ಇದ್ದಾರೆ ಯಾವುದೇ ರೀತಿಯಾದಂತಹ ವಿಡಿಯೋಗಳನ್ನ ನನಗೆ ಅವರು ತೋರಿಸ್ಲಿಲ್ಲ, ಮತ್ತೆ ಮಧ್ಯರಾತ್ರಿ ಬಂದು ನನ್ನನ್ನ ಕರ್ಕೊಂಡು ಹೋದ್ರು, ಅರೆಸ್ಟ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರದಂತಹ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡ್ಬೇಕು ಅಂತಂದ್ರೆ ಮೊದಲಿಗೆ ನೋಟಿಸ್ ಅನ್ನ ಕೊಡ್ಬೇಕು. ಒಂದು ನೋಟಿಸ್ ಜಾರಿಯಾದ ನಂತರ ಅವರು ಆಗ್ಲೂ ಕೂಡ ವಿಚಾರಣೆಗೆ ಹಾಜರಾಗಿಲ್ಲ ಅನ್ನೋದೇ ಆದ್ರೆ ಎರಡನೇ ಬಾರಿಗೆ ನೋಟಿಸ್ ಅನ್ನ ಕೊಡ್ತಾರೆ. ಎರಡನೇ ಬಾರಿಗೂ ಕೂಡ ವಿಚಾರಣೆಗೆ ಹಾಜರಾಗಿಲ್ಲ ಅಂತ ಆದ್ರೆ 3 ನೋಟಿಸ್ ಅನ್ನ ಕೂಡ ಕೊಡಬಹುದು. 3 ನೋಟಿಸ್ಗೂ ಕೂಡ ನೀವು ವಿಚಾರಣೆಗೆ ಹಾಜರಾಗಿಲ್ಲ ಅಂತ ಆದ್ರೆ ನಿಮ್ಮನ್ನ ಎಷ್ಟೊತ್ತಲ್ಲಿ ಬೇಕಾದ್ರೂ ಅವರು ಕರ್ಕೊಂಡು ಬರಬಹುದು. ಬಟ್ ಆದ್ರೆ ಇಲ್ಲಿ ಯಾವುದೂ ಕೂಡ ಆಗಿಲ್ಲ. ಇಲ್ಲಿ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಅನುಮಾನಗಳಿಗೂ ಕೂಡ ಈ ಒಂದು ಪ್ರಕರಣ ಎಡೆ ಮಾಡಿಕೊಡ್ತಾ ಇದೆ. ರಮೋಲಾ ಮಾಡಿರುವಂತಹ ಎಲ್ಲ ಒಂದು ಆರೋಪಗಳಿಗೆ ಸಾಕ್ಷಿಗಳು ಇಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಚೆಕ್ ಬೌನ್ಸ್ ಆಗಿರುವಂತಹ ಆಧಾರದ ಮೇಲೆ ಈ ಒಂದು ಪ್ರಕರಣ ದಾಖಲಾಯ್ತಾ ಅಥವಾ ನನಗೆ ಲೈಂಗಿಕ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಅನ್ನುವಂತಹ ಆಧಾರದ ಮೇಲೆ ಈ ಪ್ರಕರಣ ದಾಖಲಾಯ್ತಾ ಗೊತ್ತಿಲ್ಲ. ಯಾವ ಆಧಾರದ ಮೇಲೆ ನಿಮ್ಮ ಮೇಲೆ ಲೈಂಗಿಕ ಕಿರುಕುಳ ಆರೋಪವನ್ನ ಮಾಡಿದ್ರು ಮತ್ತೆ ಯಾವ ಆಧಾರದ ಮೇಲೆ, ಯಾವ ಸೆಕ್ಷನ್ ಅಡಿ ಈ ಒಂದು ಪ್ರಕರಣ ದಾಖಲಾಗಿದೆ ಅದ್ರ ಬಗ್ಗೆ ಗೊತ್ತಾ ನಿಮಗೆ?
ಅದು ನಾನು ನೋಡಿಲ್ಲ, ಲಾಯರ್ ನೋಡಿದ್ರೆ ನನಗೆ ಅದ್ರ ಬಗ್ಗೆ ಐಡಿಯಾ ಗೊತ್ತಿಲ್ಲ ಮೇಡಮ್.
ಓಕೆ ಓಕೆ, ನಾವು ಲಾಯರ್ನ ಕಾಂಟ್ಯಾಕ್ಟ್ ಮಾಡ್ಬೋದು? ನಿಮ್ಮ ಲಾಯರ್ನ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದಾ?
ಆ ಲಾಯರ್ ಅವರು ಇವಾಗ ಕೋರ್ಟಲ್ಲಿ ಇರ್ತಾರೆ, ಬೇಕಾದ್ರೆ ನಾನೇ ಆಮೇಲೆ ಫೋನ್ ಮಾಡಿಸ್ತೇನೆ.
ಹ್ಮ್ ಹ್ಮ್
ನಾನು ಇದೊಂದೇ ಒಂದು ಕೇಳಿಸ್ತೇನೆ ಮೇಡಮ್ ನಿಮಗೆ.
ಹ್ಮ್
ಚೆಕ್ ಬೌನ್ಸ್ ಕೇಸ್ ಸುಮ್ಮನೆ ಚೆಕ್ ಹಾಕಿ ಇದು ಮಾಡಿದ್ದಾರೆ. ಪೇಮೆಂಟ್ ಕ್ಲಿಯರ್ ಆದ್ಮೇಲೆ ಯಾಕೆ ಚೆಕ್ ಹಾಕ್ತಾರೆ ಅವರು?
ಹ್ಮ್
ನಿಮಗೆ ಮೊನ್ನೆ ಇಶ್ಯೂ ಆದಾಗ ಅವರು ಮೊನ್ನೆ ಬೆಳಿಗ್ಗೆನೆ ಹಾಕಿದ್ದಾರೆ.
ಅಲ್ಲ, ನಾನೆಲ್ಲ ಪೇಮೆಂಟ್ ಕ್ಲಿಯರ್ ಆಗಿದೆ ಅಂತ ಲಾಯರ್ ಮುಂದೆ ಒಪ್ಕೊಂಡ್ರು.
ಅದು ಮೊನ್ನೆನೆ.
ತಿರ್ಗಿ ಅದೇನಕ್ಕೆ ಹಾಕೋದು?
ಹೌದು, ನಿಮ್ಗೆ
ಅದೇನಕ್ಕೆ ಹಾಕ್ತಾರೆ ಸರ್ ಹಂಗಾರೆ ನಮ್ಗೆ ಇದಾ?
ಈಗ ಒಂದ್ ನಿಮಿಷ ಕೇಳ್ರಿ ಕೇಳ್ರೆ, ಈಗ ಕ್ಲಿಯರ್ ಆಗಿದೆ ಅಂತ ಹೇಳಿ. ನೀವು ಮೊನ್ನೆ ಎಲ್ಲ ಇಶ್ಯೂ ಆಗಿದ್ದಕ್ಕೆ ಅವ್ರು ಅಟೆಂಡ್ ಮಾಡಿ ಅದನ್ನ ತಲೆ ಕೆಡ್ಸ್ಕೊಂಬಿಡಿ. ನಾನು ಇದೀನಲ್ಲ, ಆ ಥರ ಏನಾಯ್ತು ಅಂದ್ರೆ ಕ್ಲಿಯರ್ ಮಾಡೋಣ. ಓಕೆ, ಕ್ಲಿಯರ್ ಮಾಡೋಣ. ಹಾಕಿದ್ರೆ ಅಷ್ಟೇ ತಾನೆ, ಬೇರೆ ಏನೋ ಮಾಡಿದಾರ? ಆಯ್ತು, ನಾನು ಕ್ಲಿಯರ್ ಮಾಡ್ತೀನಿ ಬಿಡಿ.
ಅಲ್ಲ ಅಲ್ಲ, ಪೇಮೆಂಟ್ ಎಲ್ಲ ಕ್ಲಿಯರ್ ಆದ್ಮೇಲೆ ಹೆಂಗೆ ಸರ್ ಹಾಕ್ತಾರೆ? ನಮ್ಗೆ ಅದು ಸಿಬಿಲ್ ಇದಾಗುತ್ತೆ, ಅದು ತಪ್ಪದು.
ಆಯ್ತು, ಅದು ತಪ್ಪು, ನಂಗೆ ತಪ್ಪು ಅಂದ್ರೆ ನೀವು ಮೊನ್ನೆ ಅದು ಆಗಿರೋದಕ್ಕೆ ಅವ್ರು ಹಾಕಿದ್ದಾರೆ, ಇಲ್ಲ ಅಂದ್ರೆ ಮೊದ್ಲೇ ಯಾಕೆ ಹಾಕ್ತಿದ್ರು? ಇದೆಲ್ಲ ಮಾತುಕತೆ ಸೋಮವಾರ ಆಗ್ಬಿಟ್ಟಿದೆ, ಯಾರು ಸ್ಟೆಪ್ಪೇ ತಗೊಳ್ತಿರ್ಲಿಲ್ಲ ಯಾರು ಅಲ್ವಾ? ಈಗ ಆಯ್ತು, ಈಗ ಅದನ್ನ ಹಾಕಿದ್ದಾರೆ, ಅದನ್ನ
ಆಮೇಲೆ ಒಂದು ಹಲ್ಲೆ ಮಾಡ ಸರ್, ಒಬ್ಬ ಪ್ರೊಡ್ಯೂಸರ್ ಮೇಲೆ ಅನ್ನ ನೀವು ಒಂದು ಪ್ರೊಡ್ಯೂಸ್ ಮಾಡಿದ್ರೆ ಸಿನಿಮಾನ, ಒಂದು ಹಲ್ಲೆ ಮಾಡೋದು ದೊಡ್ಡ ತಪ್ಪು ಸರ್.
ಅದು ಈಗ ಕರೆಕ್ಟ್. ನೀವು ಅದನ್ನ ಕುತ್ಕೊಂಡು ಮಾತಾಡ್ಬಿಟ್ಟಿದ್ರೆ ಅದನ್ನೆಲ್ಲ ವಾಟ್ಸಪ್ ಅಲ್ಲೆಲ್ಲ ಕಟ್ಟಿದ್ರೆ ಯಾರಿಗಾದ್ರೂ ಕೊಡ್ತೀವಿ ಮಲಗಿಸಿದ್ದೇವೆ ಹಂಗಂದ್ರೆ ಏನ್ ಅರ್ಥ ಹೇಳ್ರಿ ಅದು? What is the meaning of that?
sir ಏನ್ Sir meaning ಅಲ್ಲ ಸರ್, ನೀವು ಬನ್ನಿ, ನಿಮ್ಗೆಲ್ಲ ತೋರಿಸ್ತೀನಿ. ನಾನು ಯಾಕೆ ಸುಳ್ಳು ಹೇಳಿ ಬರ್ತೀನಿ. ನೀವು ಎಲ್ಲಿರ್ತೀರ ಸರ್? ಬನ್ನಿ, ಬರ್ತೀನಿ. ನಾನು ಬರ್ಲೇಬೇಕು, ಭೇಟಿ ಆಗ್ಲೇಬೇಕು.
ಏನ್ ತೋರಿಸ್ತೀರಿ?
ಅಲ್ಲ, ಎಲ್ಲ ಹೇಳ್ತೀನಿ, ಇವ್ರದ್ದೆಲ್ಲ ಎಲ್ಲ ತೆಗೆದು ಎಲ್ಲ ಪಾಪ ಏನೋ ಒಳ್ಳೆಯವ್ರು ಅಂತ ಇದ್ರದ್ದೆಲ್ಲ ಬಂಡವಾಳಗಳೆಲ್ಲ ತೆಗೆದು ತೋರಿಸ್ತೀನಿ ಬನ್ನಿ.
ಆಯ್ತು, ಬನ್ನಿ, ನಂಗೆ ಸಿಗಿ ನೀವು.
ಇದು ಕೇಳಿಸ್ಕೊಂಡ್ರೆ ಮೇಡಮ್, ಇದು ನರೇಶ್ ಅಂತ ವ್ಯಕ್ತಿ, ಅವರು ಮಾವ ಅಂತ ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಮ್ ಹ್ಮ್ ಸರಿ.
ಅವರೇ ಚೆಕ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಮೇಡಮ್, ಅಲ್ಲೇನೂ ಮಾಡಿದ್ದು ಒಪ್ಕೊಂಡ್ರಲ್ಲ ಮೇಡಮ್.
ಹ್ಮ್ ಹ್ಮ್ ಹೌದು.
ಅವ್ರು ಅವ್ರ ತಾಯಿ ಮಾತಾಡಿದ ಹಾಕ್ಲೆ ಮೇಡಮ್, ತುಂಬ ಕೆಟ್ಟ ಪದ ಇದೆ.
ಈಗ ಮುಂಗಡವಾಗಿ ನೀವು 60,000 ಕೊಟ್ಟಿದ್ದೀರಿ ಅಲ್ವಾ?
60,000 ಕೊಟ್ಟಿದ್ದೆ. ಹ್ಞೂ,
60,000 ಕೊಟ್ಟಿರೋದಕ್ಕೆ ಅವರು ಸೈನ್ ಕೂಡ ಮಾಡಿದ್ದಾರೆ, ನಿಮ್ಮ ಹತ್ರ ಅದಕ್ಕೆ ಸಾಕ್ಷಿ ಕೂಡ ಇದೆ ಅಲ್ವಾ?
ಸಾಕ್ಷಿ ಇದೆ. ಹಾಂ,
ಒಟ್ಟು ಎಷ್ಟು? 4 ಲಕ್ಷಕ್ಕೆ ನೀವು, ಸಾರಿ, 2 ಲಕ್ಷಕ್ಕೆ ನೀವು ಅವರಿಗೆ ಅಗ್ರಿಮೆಂಟ್ ಮಾಡ್ಕೊಂಡಿರೋದು.
ಅಲ್ಲ, 2 ಲಕ್ಷಕ್ಕೆ ಅಗ್ರಿಮೆಂಟ್ ಮಾಡಿದ್ದು. ಹಾಂ,
ಅದರಲ್ಲಿ 60,000 ರೂಪಾಯಿ ನೀವು ಫಸ್ಟೇ ಕೊಟ್ಟಿದ್ದೀರಿ, ಅಗ್ರಿಮೆಂಟ್ ಟೈಮಲ್ಲಿ ಕೊಟ್ಟಿದ್ದೀರಿ.
ಫಸ್ಟಾಗಿ ಕೊಟ್ಟಿದ್ದೆ ಅಗ್ರಿಮೆಂಟ್ ಟೈಮಲ್ಲಿ. ಹ್ಞೂ,
ಇನ್ನು ಉಳಿದ ಹಣ ಬಾಕಿ ಇದ್ದ ಸಂದರ್ಭದಲ್ಲಿ ಅವರು ಈ ರೀತಿಯಾಗಿ ಆರೋಪ ಮಾಡ್ತಾ ಇದ್ದಾರಾ?
ಹಾಂ ಮೇಡಮ್. ಅಲ್ಲ ಅಲ್ಲ, ಅವ್ರ ತಾಯಿಗೆ ಅವಾಗ ಕೇಳಿದಾಗೆಲ್ಲ ಗೂಗಲ್ ಪೇ ಮಾಡಿದ್ದೀನಿ ನೋಡಿ, ಪೇಮೆಂಟ್ ಲಿಸ್ಟ್ ಇದೆ.
ಓಕೆ, ಸರಿ ಸರಿ.
ಆಮೇಲೆ ಅವ್ರ ತಾಯಿ ಕ್ಯಾಶ್ ಇಸ್ಕೊಂಡಿದ್ದಾರೆ.
ಹ್ಮ್
ಆಮೇಲೆ ನಾನು ಹೇಳಿದೆ ಮೇಡಮ್, ನಾನು 23 ಅದೇ ನಾನು ಮಾಡಲ್ಲ ಅಂದಾಗಿಂದ ಅವರು ನನ್ನ ಮೇಲೆ ವಿರುದ್ಧ ಆದರು.
ಹ್ಮ್ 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 ಸರಿ ಸರ್, ಆಯಿತು. ಈ ವಿಚಾರದ ಬಗ್ಗೆ ನಾನು ಮಾತನಾಡ್ತೀನಿ. ಒಟ್ಟು 2 ಲಕ್ಷ ಹಣವನ್ನ ಕೊಡ್ತೀವಿ ಅಂತ ಹೇಳಿ ನಿರ್ಮಾಪಕರು ಒಪ್ಕೊಂಡಿದ್ದಾರೆ, ನಟನೂ ಕೂಡ ಹೌದು ಒಪ್ಕೊಂಡಿದ್ದಾರೆ. ಒಪ್ಕೊಂಡಾದ ನಂತರ ಆ ಒಂದು ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕುವಂತಹ ಸಂದರ್ಭದಲ್ಲಿ 60,000 ರೂಪಾಯಿ ಹಣವನ್ನ ಕೂಡ ಪಡ್ಕೊಂಡಿದ್ದಾರೆ. ಆದ್ರೂ ಕೂಡ 60,000 ಹಣ ಪಡ್ಕೊಂಡಾದ ನಂತರವೂ ಕೂಡ, ಹಣ ಕೊಟ್ಟಾದ ನಂತರವೂ ಕೂಡ ಚೆಕ್ ಬೌನ್ಸ್ ಅನ್ನ ಮಾಡಿದ್ದಾರೆ. ಅದರ ಬಗ್ಗೆ ಅವರ ಯಾರು ಮಾವ ಅಂತೆ ನರೇಶ್ ಅವರು ಕೂಡ ಮಾತನಾಡಿದ್ದಾರೆ, ಅದನ್ನ ಅವರು ಕೂಡ ಒಪ್ಕೊಂಡಿದ್ದಾರೆ. ಇದೆಲ್ಲವೂ ಕೂಡ ಮೇಲ್ನೋಟಕ್ಕೆ ಒಂದು ದೊಡ್ಡ ಹೈ ಡ್ರಾಮವೇ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ವಿಚಾರದ ಬಗ್ಗೆ ಇನ್ನಷ್ಟು ಚರ್ಚೆ ಮಾಡ್ತಾ ಹೋಗೋಣ, ಆದ್ರೆ ಅದಕ್ಕೂ ಮುನ್ನ ಒಂದು ಸ್ಮಾಲ್ ಬ್ರೇಕ್.